ಧಾರಾಕಾರವಾಗಿ ಸುರಿಯುತ್ತಿರುವ ಮಳೆಯಿಂದಾಗಿ ಕುಮಟಾ ತಾಲೂಕಿನ ಹಾರೋಡಿ ರಸ್ತೆ ಜಲಾವೃತಗೊಂಡು ಸಂಚಾರಕ್ಕೆ ತೊಂದರೆಯಾಗಿದ್ದು, ತಹಶೀಲ್ದಾರ್ ಪ್ರವೀಣ್ ಕರಾಂಡೆ ನೇತೃತ್ವದ ತಂಡ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿ ಕಾಲುವೆಯ ಮೂಲಕ ಮಳೆ ನೀರು ಹರಿದು ಹೋಗುವಂತೆ ವ್ಯವಸ್ಥೆ ಮಾಡಲಾಯಿತು.
ಮಳೆಯ ನೀರು ನೈಸರ್ಗಿಕವಾಗಿ ಹರಿಯುವುದನ್ನು ಕೆಲವರು ಅಲ್ಲಲ್ಲಿ ಮಣ್ಣು ಹಾಕಿ ತಡೆದಿದ್ದರಿಂದ ಕುಮಟಾ ಸಿದ್ದಾಪುರ ರಾಜ್ಯ ಹೆದ್ದಾರಿ ಮಧ್ಯೆ ಹಾರೋಡಿಯಲ್ಲಿ ರಸ್ತೆ ಜಲಾವೃತಗೊಂಡು ಕಳೆದ ಕೆಲವು ದಿನಗಳಿಂದ ಸಾರ್ವಜನಿಕರಿಗೆ ತೊಂದರೆಯಾಗಿತ್ತು. ಈ ಬಗ್ಗೆ ಮಾಹಿತಿ ಪಡೆದ ತಹಶೀಲ್ದಾರ್ ಪ್ರವೀಣ್ ಕರಾಂಡೆ ಅವರು ಭೇಟಿ ನೀಡಿ ಜಲಾವೃತಗೊಂಡಿರುವ ಹಾರೋಡಿ ರಸ್ತೆಯಲ್ಲಿ ಲೋಕೋಪಯೋಗಿ ಇಲಾಖೆ, ಪಂಚಾಯತ್ ರಾಜ್ ಮತ್ತು ಕಂದಾಯ ಇಲಾಖೆ ರಸ್ತೆಯ ಮೇಲಿನ ನೀರನ್ನು ತಗ್ಗು ಪ್ರದೇಶಗಳಿಗೆ ಬಿಡುವ ಜಂಟಿ ಕಾರ್ಯಾಚರಣೆ ನಡೆಸಿದರು.
ಪಂಚಾಯತ್ನವ್ರು 5 ವರ್ಷ ಆಯ್ತು ಬರುವುದು, ಅವ್ರವ್ರ ಕೆಲಸ ಮಾಡ್ಕೊಂಬುದು, ಹೋಗುದು. ಈಗ ಬಂದು ಅಧಿಕಾರಿಗಳು ಕರೆದು ಕೂಡ ಇವರು ಬರ್ತಾರೆ ಪಂಚಾಯತ್ನವರು. ತಮಗೆ ಸಂಬಂಧ ಅದ್ರ ಗನ್ನೆ ಕಟ್ಟುವ ಇವತ್ತೆ ನೀರು. ಅವ್ರು ಪಂಚಾಯತ್ನವ್ರಲ್ರಿ, ಅದ್ರ ಅವಳು ಪಂಚಾಯತ್ ಮೆಂಬರು.
ಮಳೆಗಾಲದ ಪ್ರಾರಂಭದ ದಿನಗಳಿಂದಲೂ ಹಗಲು ರಾತ್ರಿ ರಸ್ತೆ ಜಲಾವೃತಗೊಂಡಿದ್ದು ಸಹಸ್ರಾರು ಸಂಖ್ಯೆಯಲ್ಲಿ ಓಡಾಡುವ ವಾಹನ ಸವಾರರು ಪರದಾಡುವಂತಾಗಿತ್ತು. ಕೆಲವು ದಿನ ಸಂವಹನಶೀಲತೆ ಕಳೆದುಕೊಂಡಿರುವ ಅಧಿಕಾರಿಗಳು ಜನರ ಸಂಕಷ್ಟಗಳಿಗೆ ಕೊನೆಗೂ ಸ್ಪಂದಿಸುವ ಕಾರ್ಯಕ್ಕೆ ಮುಂದಾಗಿದ್ದಾರೆ. ಪ್ರತಿ ಬಾರಿ ಮಳೆಗಾಲದಲ್ಲಿ ಎದುರಾಗುವ ಈ ಸಮಸ್ಯೆ ಈ ಬಾರಿ ಉಲ್ಬಣಗೊಂಡಿದೆ. ಉತ್ತರದ ಗುಡ್ಡ ಬೆಟ್ಟಗಳಿಂದ ಭಾರೀ ಹರಿದು ಬರುವ ನೀರು ದಕ್ಷಿಣದ ತಗ್ಗು ಪ್ರದೇಶಗಳಿಗೆ ಈ ಹಿಂದೆ ಸರಾಗವಾಗಿ ಹರಿದು ಹೋಗುತ್ತಿತ್ತು. ಆದರೆ ಕೆಲವರು ಲೋಕೋಪಯೋಗಿ ಇಲಾಖೆಯ ಜಾಗದಲ್ಲಿ ಅಕ್ರಮವಾಗಿ ಮಣ್ಣು ತುಂಬಿ ದಿಬ್ಬಗಳನ್ನು ನಿರ್ಮಿಸಿದ್ದರಿಂದ ತಗ್ಗು ಪ್ರದೇಶಗಳಿಗೆ ನೀರು ಹರಿಯದೆ ರಸ್ತೆಯಲ್ಲಿ ಭಾರೀ ಪ್ರಮಾಣದಲ್ಲಿ ಶೇಖರಣೆಗೊಳ್ಳುತ್ತಿದೆ. ಗುರುವಾರ ಅಧಿಕಾರಿಗಳೊಂದಿಗೆ ಸ್ಥಳಕ್ಕಾಗಮಿಸಿದ ತಹಶೀಲ್ದಾರ್, ರೈತ ಮುಖಂಡರು, ಲೋಕೋಪಯೋಗಿ ಇಲಾಖೆ ಜಾಗ ಅತಿಕ್ರಮಿಸಿಕೊಂಡಿರುವ ಜನರ ಜೊತೆ ಮಾತುಕತೆ ನಡೆಸಿದರು. ಯಾರಿಗೂ ಅನ್ಯಾಯವಾಗದ ರೀತಿಯಲ್ಲಿ ಸಮಸ್ಯೆ ಬಗೆಹರಿಸಿಕೊಳ್ಳುವಂತೆ ಮನವಿ ಮಾಡಿಕೊಂಡರು. ಈ ಹಿಂದೆ ನೀರು ಹರಿಯುತ್ತಿದ್ದ ಸ್ಥಳವನ್ನು ತೆರವುಗೊಳಿಸಿಕೊಡುವಂತೆ ಸಂಬಂಧಿಸಿದ ಜನರಿಗೆ ತಿಳಿಸಿದರು. ನಂತರ ಮಾತನಾಡಿದ ತಹಶೀಲ್ದಾರ್ ಅವರು, ಮೂರು ಇಲಾಖೆಗಳನ್ನು ಸೇರಿಸಿ ಜುಲೈ 2ರಂದು ವಾಲಗಳ್ಳಿ ಗ್ರಾಮ ಪಂಚಾಯತ್ನಲ್ಲಿ ಸಾರ್ವಜನಿಕ ಸಭೆ ಕರೆದಿದ್ದೇನೆ. ಈ ಸಭೆಯಲ್ಲಿ ಸಮಸ್ಯೆಗೆ ಶಾಶ್ವತ ಪರಿಹಾರ ಕಂಡುಕೊಳ್ಳಲು ನಿರ್ಣಯ ಕೈಗೊಳ್ಳಲಾಗುವುದು ಎಂದು ತಿಳಿಸಿದರು. ಸಾರ್ವಜನಿಕರು, ಮಾಧ್ಯಮಗಳು, ಗ್ರಾಮ ಪಂಚಾಯತ್ ಸದಸ್ಯರು ಹಾಗೂ ಪ್ರಮುಖರು ಈ ಸಮಸ್ಯೆ ಪರಿಹಾರ ಕಾರ್ಯದಲ್ಲಿ ಸಹಕಾರ ನೀಡಬೇಕೆಂದು ಅವರು ಮನವಿ ಮಾಡಿಕೊಂಡರು.
ಅತಿವೃಷ್ಟಿಯಿಂದ ಪೂಜಳ್ಳಿ ಗ್ರಾಮ ಪಂಚಾಯತಿಯ ಮುಖ್ಯ ರಸ್ತೆ ಮೇಲೆ ನೀರು ಬಂದಿದೆ. ಇದಕ್ಕೆ ಮೇನ್ ಕಾರಣ ಅಂತಂದ್ರೆ, ರೋಡ್ ಸೈಡ್ ಇರೋದು ಗಟರನ್ನು ಕೆಲವು ಜನರು ಬ್ಲಾಕ್ ಮಾಡಿದ್ದಾರೆ. ಅದು ಮುಖ್ಯ ಕಾರಣ ಆಗಿದೆ. ಇದಕ್ಕೆ ಸಂಬಂಧಪಟ್ಟಂಗೆ ಸ್ಥಳಕ್ಕೆ ಭೇಟಿ ನೀಡಿ PW department ಇರ್ಬೋದು, ಪೊಲೀಸ್ ಇಲಾಖೆ ಡಿಪಾರ್ಟ್ಮೆಂಟ್ ಇರ್ಬೋದು, ಕಂದಾಯ ಇಲಾಖೆ, ಪಂಚಾಯತ್ ಡಿಪಾರ್ಟ್ಮೆಂಟ್ ಎಲ್ಲರೂ ಸೇರಿ, ಆಮೇಲೆ ಇಲ್ಲಿ ಇರುವಂಥ ಸ್ಥಳೀಯ ನಾಗರಿಕ ಇರ್ಬೋದು, ಆಮೇಲೆ ರೈತರು ಇರ್ಬೋದು, ಎಲ್ಲರ ಜೊತೆ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಮುಂಚೆ ನ್ಯಾಚುರಲ್ ಆಗಿ ಯಾವ ಥರ ನೀರು ಮತ್ತು ಕ್ಯಾಚ್ಮೆಂಟ್ ಏರಿಯಾದಲ್ಲಿ ನೀರು ಹೋಗ್ತಾ ಇತ್ತು, ಅದನ್ನು ಸಹ ಮುಚ್ಚಿ ಮಾಡಿರೋದು ಸರಿಯಾದ ಕ್ರಮ ಆಗಲ್ಲ. ಅದಕ್ಕೆ ನಾವು ಅದರ ಬಗ್ಗೆ ಪ್ರತಿ ಮನೆಗೆ ಭೇಟಿ ನೀಡಿ ಅವರಿಗೆ ಬ್ಲಾಕ್ ಮಾಡಿದ್ದನ್ನು ತೆರವುಗೊಳಿಸ್ಬೇಕಂತ ಹೇಳಿ ಹೇಳಿದೆ. ಅದರಂತೆ ಇಲ್ಲಿ ಒಂದು ಕಡೆ ನಮ್ಮ ಪಂಚಾಯತಿ ಏರಿಯಾದಲ್ಲಿ PWD ಒಂದು ಕೆರೆ ಇದೆ. ಆ ಕೆರೆಯಲ್ಲಿ ಡೈರೆಕ್ಟ್ ನೀರು ಬಿಡಲಿಕ್ಕೆ ಡ್ರೈನೇಜ್ ವ್ಯವಸ್ಥೆಯನ್ನು ಮಾಡಿಸಿ, ಅದರ ಮೇಲೆ ನಾವು ಸ್ಲ್ಯಾಬ್ ಹಾಕಿಸಿ, ಯಾರಿಗೆ ತೊಂದರೆ ಆದಂದ್ರೆ ಅದನ್ನು ನೀರನ್ನು ಹರಿದ ವ್ಯವಸ್ಥೆ ಮಾಡಲಿಕ್ಕೆ ಒಂದು ಪ್ಲ್ಯಾನ್ ಮಾಡ್ತಾ ಇದ್ದೇವೆ. ಇದಕ್ಕೆ ಸಂಬಂಧಪಟ್ಟಂಗೆ ಪರ್ಮನೆಂಟ್ ಸೊಲ್ಯೂಷನ್ಗಾಗಿ 2ನೇ ತಾರೀಕು ಗ್ರಾಮ ಪಂಚಾಯತಿಯಲ್ಲಿ ವಿಶೇಷ ಸಭೆಯನ್ನು ಕರಿತಾ ಇದ್ದೇವೆ. ಆ ಸಭೆಯಲ್ಲಿ ಒಟ್ಟಾರೆ ಈ ಪ್ರಾಬ್ಲಮನ್ನು ಸಾಲ್ವ್ ಮಾಡಲಿಕ್ಕೆ ಒಂದು ತೀರ್ಮಾನ ತೆಗೆದುಕೊಂಡು ಆ ಪ್ರಕಾರ ಖಂಡಿತವಾಗಿ ನಾವು 3ನೇ ತಾರೀಕಿನಿಂದ ಅದನ್ನು ಕಾರ್ಯಾಚರಣೆ ನಮ್ಮ PW department, panchayat department ಮಾಡೇ ಮಾಡ್ತಾರೆ. ಇದಕ್ಕೆ ಸಹಕರಿಸಿದ ಎಲ್ಲ ರೈತರಿಗೆ, ಆಮೇಲೆ ಈ ಸ್ಥಳೀಯ ಜನರಿಗೆ ನಾನು ಧನ್ಯವಾದಗಳನ್ನು ಹೇಳ್ತೇನೆ. ಯಾಕಂದ್ರೆ ಇದು ಶಿರ್ಸಿ ರಸ್ತೆ ಇದೆ. ಆ ರಸ್ತೆಯಿಂದ ಸುಮಾರು ಜನರಿಗೆ ನೀರು ರಸ್ತೆ ಮೇಲೆ ಬ್ಲಾಕ್ ಆಗಿರೋದ್ರಿಂದ ಸಾಕಷ್ಟು ವಾಹನಗಳಿಗೆ ಆಗಲಿ, ಪ್ರಯಾಣಿಕರಿಗಾಗಿ ತುಂಬ ತೊಂದರೆ ಆಗಿದೆ. ನಿನ್ನೆಂದು ಇಲ್ಲಿ ಬ್ಲಾಕ್ ಆಗಿರೋದ್ರಿಂದ ಈ ಸಮಸ್ಯೆಯನ್ನು ಬಗೆಹರಿಸೋಕ್ಕೆ ಎಲ್ಲರೂ ಸಹಕಾರ ನೀಡಿದಿರಿ. ಅದರಿಂದ ಈಗ ನಾವು ಟೆಂಪ್ರರಿ ಆಗಿ ಆ ನೀರು ಸೋರ್ಸ್ ಹೋಗಲಿಕ್ಕೆ ಟೆಂಪ್ರರಿ ಡ್ರೈನೇಜ್ ವ್ಯವಸ್ಥೆಯನ್ನು ಸ್ಟಾರ್ಟ್ ಮಾಡಿದ್ದಾರೆ JCBದಿಂದ. ಅದರಿಂದ ಸ್ವಲ್ಪ ಪೂರ್ತಿ ಒಂದು 10-15 ನಿಮಿಷದಲ್ಲಿ ನೀರು ಖಾಲಿ ಆಗಬಹುದು.
ಲೋಕೋಪಯೋಗಿ ರಸ್ತೆಯ ಅಂಚಿನಲ್ಲಿ ಕಾಲುವೆಯ ಅಲ್ಲಲ್ಲಿ ಮಧ್ಯಭಾಗದಲ್ಲಿ ಜನರು ಅಕ್ರಮವಾಗಿ ಮಣ್ಣು ಸಂಗ್ರಹಿಸಿ ನೀರಿಗೆ ತಡೆಯೊಡ್ಡಿದ್ದನ್ನು ಜೆಸಿಬಿ ಮೂಲಕ ತೆರವುಗೊಳಿಸಿ ರಸ್ತೆಯ ಮೇಲೆ ಶೇಖರವಾದ ನೀರನ್ನು ಹರಿಬಿಡಲಾಯಿತು. ಈ ಸಂದರ್ಭದಲ್ಲಿ ಪಿಐ ತಿಮ್ಮಪ್ಪ ನಾಯ್ಕ್, ಪಿಎಸ್ಐ ಮಂಜುನಾಥ ಗೌಡರ್, ಲೋಕೋಪಯೋಗಿ ಎಇಇ ಎಂಪಿ ನಾಯ್ಕ್, ಸಹಾಯಕ ಎಂಜಿನಿಯರ್ ಸೋಮನಾಥ್, ಗ್ರೇಡ್ 2 ತಹಶೀಲ್ದಾರ್ ಸತೀಶ್ ಗೌಡ, ವಾಲಗಳ್ಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಪಿಡಿಒ, ಸ್ಥಳೀಯರು ಇದ್ದರು. Canara Plus News, Kumta.